ಯಶೋ ಯಶನ
ಮನೆಯಿಂದ ಹೋಗ್ತಾ ಇದೀವಿ ಈಗ ನಮ್ಮೂರ ಹತ್ರ ಇರೋ ಕೆರೆಗೆ. ಕನ್ನಲ್ಲಿ ಕೆರೆ ಇದು ಹೊಡೆದ್ವಿ ಯಶುಗೆ.
ನಾಡಪ್ರಭು ಕೆಂಪೇಗೌಡ ಬಡಾವಣೆ.
Welcome to Nadaprabhu Kempegowda ಬಡಾವಣೆ.
ಮುಂದಿನ ನಿಲ್ದಾಣ ನಾಡಪ್ರಭು ಕೆಂಪೇಗೌಡ.
ಕನ್ನಲ್ಲಿ ಕನ್ನಲ್ಲಿ ಬ್ರೋ, ನಿಮ್ ಮುಂದಿನ ನಿಲ್ದಾಣ ಕನ್ನಲ್ಲಿ ಕೆರೆ.
ಆ? ಕಣ್ಣಲ್ಲಿ ಕೆರೆನಾ?
ಹಾ ಬಂತಲ್ಲ
ಮುಂದಿನ ನಿಲ್ದಾಣ ಕಣ್ಣಲ್ಲಿ ಕೆರೆ. ಕಣ್ಣಲ್ಲಿ ಕೆರೆ.
ನೋಡಿ ಬ್ರೋ, ಇದೇ ಕೆರೆ ಫುಲ್ ಹಾಳಾಗ್ಬಿಟ್ಟಿದೆ, ಏನು ಸರಿಯಾಗಿ ಮೈಂಟೆನೆನ್ಸ್ ಇಲ್ಲದೆ. ಮುಂಚೆ ಎಲ್ಲ ತುಂಬಾ ಚೆನ್ನಾಗಿರ್ತಿದ್ ಬ್ರೋ, ನೀಟಾಗಿ ಮೈಂಟೈನ್ ಮಾಡಿದ್ರು.
ಹಾ,
ಈಗೆಲ್ಲ ಹಾಳಾಗ್ಬಿಟ್ಟಿದೆ ಈಗ
ಓಕೆ.
ನೋಡಿ, ಎಲ್ಲ ಹುಲ್ ಬೆಳ್ಕೊಂಡ್ಬಿಟ್ಟಿದೆ ನೋಡಿ. ಎಷ್ಟು ದೊಡ್ಡ ಕೆರೆ ಅಂದ್ರೆ ಇದು ಮುಚ್ಚೋಗುತ್ತೆ ಇನ್ ಸ್ವಲ್ಪ ವರ್ಷ ಅಷ್ಟೇ.
ಹ್ಮ್
ಇಲ್ಲೆಲ್ಲ ಲೇಔಟ್ ಮಾಡ್ಬಿಟ್ರೆ ಮುಚ್ಚಿಬಿಡ್ತಾರೆ ಇದನ್ನು. ಹಿಂಗೆ ಹೋದ್ರೆ ಅಲ್ಲೊಂದು ದೇವಸ್ಥಾನ, ಅಲ್ಲಿ ನೋಡ್ಬೋದು, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ. ತುಂಬಾ ಒಳ್ಳೆ ದೇವಸ್ಥಾನ, ಸಕ್ಕತ್ತಾಗಿದೆ ನಿಜವಾಗ್ಲೂ ದೇವಸ್ಥಾನ. ಶಿವನ್ ದೇವಸ್ಥಾನ ಇದು. ತುಂಬಾ ರಶ್ ಇದೆ ಇವತ್ತು ದೇವಸ್ಥಾನ. ಆಕ್ಚುಲಿ ಮೊಟ್ಟೆ ತಿಂದಿದ್ದೀನಿ ಹೋಗಂಗಿಲ್ಲ, ಅದಕ್ಕೆ ಹೋಗ್ತಾ ಇಲ್ಲ. ಇಲ್ಲಿ ನೋಡಿ ಬ್ರೋ, ಬೆಳಗ್ಗೆ ಬಸ್ಸಲ್ಲಿ ಇಲ್ಲಿ ನೋಡಿ ಬ್ರೋ, ಯಾವ್ದೋ ಫ್ಯಾಮಿಲಿ ಏನೋ ಫಂಕ್ಷನ್ ಇದೆ, ಅದಕ್ಕೆ ತುಂಬಾ ಜನ ಬಂದಿದ್ದಾರೆ.
ಯಾವಾಗ ತಿಂದೆ ಮೊಟ್ಟೆ? ಹಾ.
ನೋಡಿ ಬ್ರೋ, ಕೆರೆ ಎಷ್ಟು ಚೆನ್ನಾಗಿದೆ ನೀಟಾಗಿ.
ಹ್ಮ್.
ಇದೆಲ್ಲ ಸತ್ತೆಲ್ಲ ತೆಗ್ಸಿದ್ರೆ ಬ್ರೋ ಹಿಂಗೆ ಇರುತ್ತೆ.
ಹಾ.
ಸತ್ತೆ ಎಲ್ಲ ಕ್ಲಿಯರ್ ಮಾಡಿದ್ರೆ ಹಿಂಗೆ ಇರುತ್ತೆ.
ಹಾ.
ಅದೆಷ್ಟು ಚೆನ್ನಾಗಿದೆ.
ಹ್ಮ್.
ಹಿಂಗೆ ಹೋದ್ರೆ ಅಲ್ಲಿವರೆಗೂ ಇದೆ. ಆ ಕಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಲ್ಲ, ಅದಕ್ಕೆ ಹಂಗಿರೋದು. ಆರಪ್ಪ ಆರು ಹಾರುವಂತವನಾಗು.
ಇದಕ್ಕೇನಂತೀಯ ನೀನು?
ನೀರ್ಕೋಳಿ ನೀವು
ಹ್ಮ್, ಸರಿ. ನೀರು ಪ್ಲಸ್ ಕೋಳಿ, ನೀರ್ಕೋಳಿ.
ಇಲ್ಲಲ್ಲೇ ಕಟ್ಟಿಗೆ ಅದು,
ಅಲ್ಲಲೇಪ ಮೊಸಳಿ.
ಅಲ್ಲಲ್ಲೇ ಕಟ್ಟಿಗೆ ಅದು,
ಉಶ್ ಉಶ್ ಉಶ್.
ಇಲ್ಲಲ್ಲೇ ಕಟ್ಟಿಗೆ ಅದು.
ಅಲ್ಲಲೇಪ ಅದು ಮೊಸಳಿ.
ಮೊಸಳೆ ಐತೆ
ಏ ಕಟ್ಟಿಗಿಲೆ.
ಇಲ್ಲಿ, ಇಲ್ಲೇ ಕಟ್ಟಿಗೆ ಐತದು.
ಅಲ್ಲಲ್ಲಿ ಚೆನ್ನಾಗಿದೆ.
ಬನ್ನಿ ಬ್ರೋ, ಹೋಗೇ ಬರೋಣ. ಮೊಟ್ಟೆ ತಿಂದಿದ್ದೀನಿ, ಬಟ್ ಸುಮ್ಮನೆ ಯಾಕೆ ಮೊಟ್ಟೆ ತಿಂದಿದ್ದೀವಿ, ಯಾಕೆ ಹೋಗ್ಬೇಕು? ಸ್ನಾನ ಮಾಡಿದೆ ಆದ್ರೆ ತಿಂದಾದ್ಮೇಲೆ, ತಿಂದಾದ್ಮೇಲೆ ಸ್ನಾನ ಮಾಡಿದ್ದೀನಿ.
ಸ್ನಾನ ಮಾಡಿದ್ರೆ ಯೂಸ್ ಇಲ್ಲ, ನೀನ್ ಕೆಳಗಡೆಯಿಂದ ತೆಗಿಬೇಕದ್ನ ಹೊರಗಡೆ.
ಹಂಗಂದ್ರೆ ಆಗಲ್ಲ ಅದು.
ಹಾ, ಹೊಟ್ಟೆಯಲ್ಲಿದೆ.
ಹಂಗಾದ್ರೆ ನಾಳೆ ಬೆಳಗ್ಗೆವರೆಗೂ ಆಗಲ್ಲ ಬಿಡು.
ಆ ಮತ್ತೆ ಹೊಟ್ಟೆಯಲ್ಲಿ ಇಟ್ಕೊಂಡು ಸ್ನಾನ ಮಾಡಿದೀಯ ಗುರು, ಎಂತ ನಿನ್ ಸ್ನಾನ.
ಯಶು ಬಂದ ಇಲ್ಲಿ, ಇವಾಗ ಬಂದವನೆ, ನಾವು ಬಂದ ಅರ್ಧ ಗಂಟೆ ಆದ್ಮೇಲೆ.
ಹ್ಮ್.
ಪಾಪ
ಅವ್ರು ಬುಲೆಟ್ ಅಲ್ಲಿ ಬಂದಿದ್ದಾರೆ, ಅವ್ರ ಗಾಡಿ ನನ್ನ ಗಾಡಿ ನೋಡಿ.
ಆಕ್ಟಿವಾ ಪಾಪ ಓಡಿಲ್ಲ. ಓ, ಕೋಳಿ ಈಗ ಕೂಗ್ತೈತೆ.
ಅಲ್ಲಿ ಕೋಳಿ ಬಾತ್ಕೋಳಿ ಜೊತೆ.
ಕೋಳಿ ಅಂಡ್ ಬಾತ್ಕೋಳಿ ಆರ್ ಫ್ರೆಂಡ್ಸ್. ಝೂಮ್ ಮಾಡು ಬ್ರೋ ಹಂಗೆ.
ಹ್ಮ್, ಹೌದು.
ಅಲ್ಲಿ ಎಲ್ಲ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾವೆ, ನೀರ್ಕೋಳಿ, ಬಾತ್ಕೋಳಿ, ಕೋಳಿ ಎಲ್ಲ. ಆ ಕೊಕ್ಕ ಸುಮ್ಮನೆ ಇರೋ, ಕೋಳಿ ತರಕ್ ಹೋಗ್ಬೇಡ, ಒಂಜೆ ಬಂದ್ಬಿಡ್ತವೆ.
ಭಯ, ಇಲ್ಲಿ ನಾಯಿ ಎಲ್ಲಿ ಕಾಣಿಸ್ತಾ ಇಲ್ಲ?
ನೀನೇ ಇದೆಯಲ್ಲ.
ನೋಡಿ ಹೋಗೋಣ. ಕನ್ನಡಿಗರದು ಪಾಪ ಮುಳ್ಳು ಇನ್ನೂ ಬಿಟ್ಟಿಲ್ಲ.
ಪ್ಯಾಂಟ್ ಬೇರೆ ಕಿತ್ತಾಕೊಂಡಿದ್ದಾರೆ.
ಇಲ್ಲ ಅವ್ರ ಲವ್ ಮಗ ನಿನ್ ಮೇಲೆ ಮುಳ್ಳಿಗೆ, ಅದಕ್ಕೆ ಬಿಟ್ಟಿಲ್ಲ.
ಕಡ್ಡುಲ್ಲು,
ಆ ಮುಳ್ಳಿಗೆ ನಿನ್ ಕಂಡ್ರೆ ತುಂಬ ಇಷ್ಟ.
ಕರಡಿ ಹುಲ್ಲು.
ಹ್ಮ್ ಮಾಡು ಬ್ರೋ, ಮಾಡು ಮಾಡು ಬ್ರೋ, ಈಗ ಮಾಡು. ಏಯ್ ಮಾಡು ಬ್ರೋ, ಮಾಡು ಬ್ರೋ, ಮಾಡು. ಪಾಪ ನಾಯಿಗಳಿಗೆ ಎದುರಿಸ್ಬಿಟ್ಟ ಬ್ರೋ, ನಾಯಿಗಳೆಲ್ಲ ಓಡ್ತೈತೆ. ಮಾಡು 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 ಬ್ರೋ,
ಏ ಬೇಡ.
ಮಾಡು ಬ್ರೋ, ಈಗ ಮಾಡು.
ಹಾ
ಸುಮ್ಮನೆ ಇರೋ, ನಾಯಿಲ್ಲ ಎದುರ್ತವೆ, ಓಡ್ತಾವಲ್ಲ ಬಿಡೋ. ನಾಯಿ ರಾತ್ರಿ ಕನ್ಸಲ್ಲಿ ಬರುತ್ತೆ ನಿಂಗೆ ಅಣ್ಣ, ನಿಂಗೆ ನಾಯಿ ಅಲ್ಲಿ ಪಾಪ ಎದುರು ಓಡ್ತಾ ಇದೆ. ಕೆರೆ ನೋಡಿ ಇದೆಲ್ಲ ಆಯ್ತು ಗಾಯ್ಸ್, ವಾಪಸ್ಸು ಹೋಗಿ ಒಂದೆರಡು ಫೋಟೋ ತಗೊಂಡು. ಏ ನವಿಲು ಬ್ರೋ ನೋಡಿ ನಮ್ಮ
ಓ ನವಿಲು ನವಿಲು.
ನಾನು ನವಿಲು. ರೋಡ್ ಹಾಕ್ಬಿಟ್ಟಿದ್ದಾರೆ
ಜಡಿಲಿನ ಮರಿಗಳು ನಾವು.
ಬ್ರೋ, ಒಳ್ಳೆ ಮಜಾ ಬರ್ತಾ ಇದ್ರು.
ಅಲ್ಲ, ಇದನ್ನ ನೋಡಿದ್ರೆ ಮಜಾ.
ಇದ್ವಿ ನೋಡಿ, ಅಲ್ಲಿ ಹೋಗಿದ್ವಿ ಅವಾಗಲೇ. ನೀವು ನೋಡ್ತಾ ಇದ್ರಲ್ಲ ಬೆಟ್ಟ, ಅವಾಗಲೇ ಇಲ್ಲಿಗೆ ಹೋಗಿದ್ ನಾವು. ಈಗ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಏಯ್ ವಾವ್, ಒಳ್ಳೆ ಕ್ಲೈಮೇಟ್ ಬ್ರೋ, ಹೆಂಗಿದೆ ಅಲ್ಲ.
All credit goes to me.
All credit goes to Yashwant Gowda.
ಜಾಗ ತೋರಿಸಿರೋದೇ ನಾನು.
ಈ ಜಾಗ ತೋರಿಸಿರೋದೇ ಅವನದು, ಬಟ್ ಜಾಗ ಅವನು.
ಅಂದಲ್ಲ.
ಹ್ಞೂ ಎಲ್ರೂ.